ನೋಡಿ, ಇದು ನಮ್ಮ ತೋಟದ ಹತ್ರ ಇದೆ ಈಶ್ವರಂದು ಟೆಂಪಲ್ಲು, ತುಂಬ ಚೆನ್ನಾಗಿದೆ. ಇದು ನಮ್ಮ ತೋಟಕ್ಕೆ ಹೋಗೋ ದಾರಿ. ಏನು ಮಾಡ್ತಾ ಇದ್ದೀರಾ ಧ್ಯಾನ್?
Off roading.
ನೀವೇನು ಮಾಡ್ತಾ ಇದ್ದೀರಾ ಧನ್ಯಾ ಮೇಡಮ್?
ಕಪ್ಪೆ ಹಿಡಿತಾ ಇದ್ದೀವಿ.
ನೀರೇ ಇಲ್ಲ, ಕಪ್ಪೆ ಎಲ್ಲ ಸಿಂದ ಬರುತ್ತೆ ಇಲ್ಲಿ.
ಇಲ್ಲಿ
ತೋರಿಸು, ಅದು ನಿಜವಾಗ್ಲೂ ಕಪ್ಪೆನಾ?
ಹ್ಮ್
ಹೇ ಹೌದು. ಬರ್ರಿ ಮೇಲುಕನ ಹೋಗಿ ಬರೋಣ.
ನಾನು ಆಫ್ ರೋಡಿಂಗ್ ಕಾರ್
ನೀರೆಲ್ಲ ಬಿಟ್ಟವ್ರೆ, ಪರವಾಗಿಲ್ಲ.
ನಾನು ಆಫ್ ರೋಡಿಂಗ್
ಹೋಗಿರೋ ಅಡಿಕೆ ಗಿಡ ಇಡ್ಬೇಕು. ತೊರೆ ಒಳಗೆ ನೀರು ಹೋಗ್ತಾವ ಹೋಗ್ತಿಲ್ವಾ
ಹೋಗ್ತಾ ಇದ್ದೆ.
ನೋಡೋಣ ಬರ್ರಿ. ಏನಿದು
ಆಫ್ ರೋಡಿಂಗ್ ಕಾರ್?
ಈ ಮೆಕ್ಯಾನಿಕ್ ಕೆಲಸ ನಿಂದು ಇದ್ದಿದ್ದೆ. ಮೆಕ್ಯಾನಿಕ್ ಬಿಟ್ಟು ಇನ್ನೇನು ಬರುತ್ತೆ ನಿನಗೆ?
ಏನು ನನ್ನ ಮೆಕ್ಯಾನಿಕ್ ನನ್ನ ಜೀವ, ನಾ ಇದನ್ನ ತಿನ್ಬೋದು.
ಹುಷಾರಾಗಿ ನಡೀರಿ. ಆಮೇಲೆ ಇವೆಲ್ಲನೂ ಆವಿರ್ತವೆ.
ಮೆಕ್ಯಾನಿಕ್ಕೇ ನನ್ನ ಜೀವ.
ಅದು ಹುಳಿ ಸೊಪ್ಪು
ಹ್ಮ್ ತಿನ್ಲಾ?
ಬೇಡ, ಸಾಂಬಾರ್ಗೆ ಹಾಕ್ತಾರೆ ಅದನ್ನು.
ಮೆಕ್ಯಾನಿಕ್ ನೋಡು ಕಿತ್ತೆ. ನನ್ನ ನನ್ನ ಜೀವನೇ ಮೆಕ್ಯಾನಿಕ್ಕೇ ನನ್ನ ಜೀವ.
ಹ್ಞೂ ನೀರವೋ ಇಲ್ವೋ ತೊರೆ ಒಳಗೆ? ಇಲ್ಲಿ ಈ ಕಡೆಗೆ ಬರ್ರಿ, ಅಲ್ಲಿ ಕಾಣಲ್ಲ. ಇಲ್ಲಿ ನೋಡೋಣ ಬರ್ರೋ. ನಿಧಾನಕ್ಕೆ ಹೋಗ್ರಿ, ಬೀಳ್ಬೇಡ್ರಿ, ಕಾಲು ಮುರ್ಕೊಂತೀರ. ಹೆಂಗ್ ಬೇಕಂಗೆ ಓಡಾಡಕ್ಕಿದು ಸಮ ಇರೋ ನೆಲ ಅಲ್ಲ.
ಎಲ್ಲ ನೀರೇ ಇಲ್ಲ,
ನೀರಿಲ್ವಾ?
ಜಾಸ್ತಿ ಇಲ್ಲ.
ಮಳೆ ಬಂದು ಜಾಸ್ತಿ ದಿನ ಆಗೈತಲ್ಲ ಅದಕ್ಕೆ.
ಯಾವ್ದು?
ಏನೋ ಪಕ್ಷಿ ಅದು, ಕೊಕ್ಕು ಜಾಸ್ತಿ ಐತೆ ಅದಕ್ಕೆ.
ಯಾವ್ದು?
ಗಾಯ್ಸ್, ಇದು ಎರಡು ವರ್ಷದ್ದು ಅಡಿಕೆ ಗಿಡಗಳು ಈ ರೀತಿ ಇದೆ. ಈಗ ನಾವು ಇದಕ್ಕೆ ಗೊಬ್ಬರನ ಕೊಟ್ಟಿದ್ದೀವಿ ಮತ್ತು ಉಳುಮೆ ಮಾಡಿಸಿದ್ದೀವಿ. ಇವಾಗ ಇದಕ್ಕೆ ನಾವಿವಾಗ ಸದ್ಯಕ್ಕೆ ಏನಿದು ಮೇಕೆ ಗೊಬ್ಬರನೋ ಕುರಿ ಗೊಬ್ಬರ ಬರುತ್ತಲ್ಲ ಅದನ್ನು ಕೊಟ್ಟಿದ್ದೀವಿ. ಒಂದೊಂದು ಮರಕ್ಕೆ ಒಂದೊಂದು ಟೂ ಟೂ ಕೆ ಜಿ ಅಷ್ಟು ಕೊಟ್ಟಿದ್ದೀವಿ ಇವಾಗ. ನೆಕ್ಸ್ಟ್ ನಾವು ಇದಕ್ಕೆ ಲಿಕ್ವಿಡ್ ಹಾಕಬೇಕು. ನಾವು ಒಂದು ವರ್ಷದಲ್ಲಿ ಮೂರು ಸಲ ಗೊಬ್ಬರ ಕೊಡ್ತೀವಿ. ಅದರಲ್ಲಿ ಒಂದು ಸಲ ರಾಸಾಯನಿಕ ಗೊಬ್ಬರ ಕೊಡ್ತೀವಿ, ಒಂದು ಸಲ ಯಾವುದಾದ್ರೂ ಹಸು ಗೊಬ್ಬರನೋ ಅಥವಾ ಕುರಿ ಗೊಬ್ಬರನೋ ಕೊಡ್ತೀವಿ, ಒಂದು ಸಲ ಲಿಕ್ವಿಡ್ ಹಾಕ್ತೀವಿ. ತ್ರೀ ಟೈಮ್ಸು ನಾವು ತೋಟಕ್ಕೆ ಗೊಬ್ಬರ ಕೊಡ್ತೀವಿ. ಝೀರೋ ಕಲ್ಟಿವೇಷನಲ್ಲಿತ್ತು ತೋಟ, ಈಗ ಎಲ್ಲ ತೋಟನೂ ಉಳುಮೆ ಮಾಡಿಸಿದ್ದೀವಿ. ಮನೆ ಹತ್ರ ಇರೋ ತೋಟ ಈ ತೋಟ ಎಲ್ಲ ಈಗ ಉಳುಮೆ ಮಾಡಿಸಿ ನೀರನ್ನ ಬಿಟ್ಟಿದ್ದಾರೆ.
ಎಲ್ಲ ಮರಗಳು ಈ ಥರ ಇದೆ. ಇಲ್ಲಿ ಮಳೆ ಬಂದಾಗ ತುಂಬ ನೀರು ಫುಲ್ಲು ತುಂಬ್ಕೊಂಬಿಟ್ಟಿತ್ತು. ಸ್ವಲ್ಪ ಗಿಡಗಳು ಹೋಗಿದ್ದಾವೆ, ಅಡಿಕೆ ಗಿಡಗಳು. ತೊರೆ ಪಕ್ಕ ಇರೋದ್ರಿಂದ ನೀರು ಜಾಸ್ತಿ ಫೋರ್ಸಾಗಿ ಬಂದು ಕೊಚ್ಕೊಂಡು ಹೋಗಿದ್ದವು ಗಿಡಗಳು. ಒಂದು ನೂರು ಮರಗಳು ಹೋಗಿರಬಹುದು, ಐವತ್ತರಿಂದ ನೂರು ಮರಗಳು. ಹೊಸ್ದಾಗಿ ಇಡಬೇಕು ಮತ್ತೆ ಹೋಗಿರೋ ಮರಗಳಿಗೆಲ್ಲ. ಸುಮ್ಮನೆ ನೋಡೋಕ್ಕೆ ಅಂತ ಬಂದಿದ್ದೋ. ಮೊದಲು ಮನೇಲಿ ಹಸು ಇತ್ತು, ಹಸುಗೆ ಅಂತ ಹೇಳ್ಬಿಟ್ಟು ಜೋಳ ಚೆಲ್ಲಿದ್ರು ಇಲ್ಲಿ. ಅದಕ್ಕೆ ಇಷ್ಟು ಇದು ಉಳುಮೆ ಮಾಡಿಲ್ಲ, ಖಾಲಿ ಇರೋದು, ಜೋಳ ಖಾಲಿ ಆಗಿದೆ. ಇಷ್ಟು ಜಾಗ ಹಂಗೆ ಬಿಟ್ಟಿದ್ದಾರೆ, ಉಳುಮೆ ಮಾಡಿಲ್ಲ. ಇವಾಗ ಹಸು ಇಲ್ಲ, ಹಸುನ ಬೇರೆ ಕಡೆ ಬಿಟ್ಟಿದ್ದೀವಿ ನಮ್ಮ ಅಮ್ಮ ಅವ್ರ ಮನೇಲಿ. ಅಲ್ಲಿ ಹುಲ್ಲು ಬೆಳ್ಕೊಂಡಿರೋ ಥರ ಕಾಣಿಸ್ತಾ ಇದೆಯಾ, ಏನೋ ಮರ ಇರೋದು. ಅಲ್ಲಿ ಬಾವಿ ಇದೆ, ಬಟ್ ಬಾವಿ ಸುತ್ತ ಮರಗಳು ಬೆಳ್ಕೊಂಡಿದ್ದಾವೆ, ಹುಲ್ಲೆಲ್ಲ ಬೆಳೆದಿದೆ, ಫುಲ್ಲು ನೀರು ತುಂಬಿದೆ. ಅದರೊಳಗಡೆ ಹೋಗೋಕ್ಕಾಗಲ್ಲ ಹತ್ರ, ಏಕೆಂದರೆ ಏನಾದರೂ ಹಾವು ಆ ಥರ ಏನಾದರೂ ಇರ್ತವೆ. ಧ್ಯಾನ್ ಹೋಗ್ಬೇಡ ಬಾ. ಇದು ತೋಟ ಬಂದು ಒಂದು ನಾಲ್ಕು ಎಕರೆ ಇರಬಹುದು. ಈ ತೋಟಕ್ಕೆ ಹೊಸ್ದಾಗಿ ಅಡಿಕೆ ಸೊಸಿಗಳನ್ನ ನಾವು ಇಟ್ಟಿರೋದು. ಫಸ್ಟ್ ಎಲ್ಲ ತೆಂಗಿನ ಮರಗಳಿದ್ದು. ಈ ತೆಂಗಿನ ಮರಗಳು ಒಂದು ನಲ್ವತ್ತು ವರ್ಷ ಹಳೇದು. ಮನೆ ಹತ್ರ ಇರೋ ತೋಟದಲ್ಲಿರೋದು ಒಂದು ಅರವತ್ತೈದು ವರ್ಷ ಹಳೇದು, ತುಂಬ ಹಳೆ ಮರಗಳವು. ಇದು ಒಂದು ಮೂವತ್ತೈದು ವರ್ಷ ಆಗಿರ್ಬೋದು ಈ ಮರಗಳಿಗೆ. ಬಟ್ ಆದರೆ ಗಾಯ್ಸ್, ಈ ತೋಟದಲ್ಲಿ ತುಂಬ ಕೋತಿಗಳ ಕಾಟ, ಸಿಕ್ಕಾಪಟ್ಟೆ ಕೋತಿಗಳು. ಮರದಲ್ಲಿ ಎಳ್ನೀರನ್ನೇ ಬಿಡಲ್ಲ, ಎಲ್ಲ ಮರದಲ್ಲೂ ಕುಡಿದು ಕುಡಿದು ಹಾಕಿದ್ದಾವೆ. ನೋಡಿ, ತೆಂಗಿನಕಾಯೇ ಕಾಣಿಸ್ತಾ ಇಲ್ಲ, ಬೇಜಾರಾಗ್ಬಿಟ್ಟಿದೆ. ನೋಡಿ, ಎಲ್ಲ ಕುಡ್ದು ಕುಡ್ದು ಹಾಕಿದೆ ಎಳ್ನೀರನ್ನ, ಸಿಕ್ಕಾಪಟ್ಟೆ ವೇಸ್ಟ್ ಮಾಡ್ತಾ ಇದ್ದಾವೆ. ಫಸ್ಟ್ ಇಷ್ಟೊಂದು ಇರಲಿಲ್ಲ, ಈಗ ಒಂದು ಮೂವತ್ತು ನಲ್ವತ್ತು ಕೋತಿಗಳು ಆಗ್ಬಿಟ್ಟಿದ್ದಾವೆ. ಫುಲ್ಲು ಅಧ್ವಾನ ಮಾಡ್ತಿದ್ದಾವೆ ತೋಟದ ಫಸಲನ್ನೆಲ್ಲ. ನೋಡಿ, ಆ ಮರದಲ್ಲಿ ಇದೆ, ಓಡೋಗ್ತಾ ಇದೆ. ಈ ಥರ ಎಲ್ಲ ಇದು ಬೆಳ್ಕೊಂಡಿದೆ, ಇದೆಲ್ಲ ಕಿತ್ತಾಕಿಸ್ಬೇಕು ಯಾರನ್ನಾದ್ರೂ ಆಳುಗಳನ್ನ ಕರ್ಕೊಂಡು, ಇಲ್ಲಾಂದ್ರೆ ಎಫೆಕ್ಟ್ ಆಗುತ್ತೆ ಗಿಡಗಳಿಗೆ. ಬಾ ಬಾ ತೋರ್ಸಿಲ್ಲಿ, ಅದ್ರೊಳಗೆ ಮೊಳಕೆ ಬಂದೈತೆ ನೋಡಿ. ತೆಂಗಿನಕಾಯಿ ಬಿದ್ದಿದೆ, ಎತ್ಕೊಂಡೇ ಹೋಗಿಲ್ಲ, ಅದ್ರೊಳಗಡೆ ಮೊಳಕೆ ಬಂದಿದೆ. ಬಟ್ ನಮ್ಮ ತೋಟದಲ್ಲಿ ಜಾಸ್ತಿ ತೆಂಗಿಂದು ಸೊಸೆಗಳು ಚೆನ್ನಾಗಿ ಮಾಡ್ಬೋದು. ಫಸಲು ತುಂಬ ಚೆನ್ನಾಗಿದೆ ನಮ್ಮದು. ಹಂಗಾಗಿ
ಎಳ್ನೀರು
ಬಿಸಾಕದ್ ಬೇಡ, ಕೋತಿ ಕುಡ್ದಾಕೈತೆ. ನೋಡಿ, ಮೊಳಕೆ ಬಂದಿದೆ ಇದು.
ಯಾರ್ದು ಚಪ್ಪಲು?
ಒಂದೇ ಒಂದು ಮಾವಿನ ಮರ ಇದೆ, ಇನ್ನೂ ಅಷ್ಟು ದೊಡ್ಡದಲ್ಲ. ಈ ರೀತಿ ಹೂವಾಗಿದೆ ಇದರಲ್ಲಿ ಈ ವರ್ಷ. ಇದು ತೋಟಕ್ಕೆ ಎಂಟ್ರೆನ್ಸು. ಈ ಮರಕ್ಕೆ ನೀರು ಬರ್ದಲೆ ಫುಲ್ಲು ಒಣಗೋಗಿದೆ. ಯಾಕೆ ಅಂದರೆ ಇದೊಂದು ಸ್ವಲ್ಪ ಹೀಟಲ್ಲಿದೆ, ಹಂಗಾಗಿ ಅದಕ್ಕೇನು ಬೆಳವಣಿಗೆ ಸಿಗಲ್ಲ, ನೀರು ಸಿಗಲ್ಲ, ಏನೂ ಇಲ್ಲ. ಬಟ್ ಅದು ಪಕ್ಕ ಟ್ರ್ಯಾಕ್ಟರ್ ಓಡಾಡಿ ಓಡಾಡಿ ಈ ರೀತಿ ಆಗಿರೋದು ಅಂದ್ಕೊಳ್ತೀನಿ ನಾನು. ಮತ್ತು ಅಲ್ಲೊಂದು ಸಪೋಟೊ ಗಿಡ ಇದೆ. ಹ್ಞೂ ನೋಡಿ, ಸಪೋಟೊ ಕಾಯಿಗಳು ಬಿದ್ದಿರ್ ಬಿಟ್ಟಿದ್ದಾವೆ.
ಸಪೋಟ ಒಂದು ಕಿತ್ಕೊಳ್ಳೋಣ.